ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಕೆಲವೊಂದು ಸಂಚಿಕೆಗಳಲ್ಲಿ ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು 10ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ಸಂಚಿಕೆಗಳನ್ನು ನಿಮಗೆ ಅತ್ಯಂತ ಉಪಯೋಗ ಆಗಲಿ ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಟುಕೊಂಡು ನಿಮಗೆ ನಿಮ್ಮ ಜೊತೆ ಹಲವಾರು ಸಂಚಿಕೆಗಳನ್ನು ಹಂಚಿಕೊಂಡಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೀವಕ್ರಿಯೆಗಳು ಅನ್ನುವಂಥ ಅಧ್ಯಾಯದ ಮೇಲೆ ಪ್ರಿವಿಯಸ್ ಇಯರ್ನಲ್ಲಿ ಏನು ಕ್ವಶನ್ಗಳು ಕೇಳಿದ್ದಾರೆ ಅದಕ್ಕೆ ಉತ್ತರ ಸಹಿತವಾಗಿ ನಿಮ್ಮ ಜೊತೆಗೆ ನಾನು ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನೀವು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು, ಇವತ್ತಿನ ಸಂಚಿಕೆಯಲ್ಲಿ ಜೀವಕ್ರಿಯೆಗಳು ಅನ್ನುವಂಥ ಅಧ್ಯಾಯದ ಮೇಲೆ ಹಿಂದಿನ ವರ್ಷಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ನೋಡೋಣ ಅಂತ ಹೇಳ್ತಾ, ಈಗ 2023ರ ಒಂದು ಏಪ್ರಿಲ್ 2023ರ ಒಂದು ಕ್ವಶನ್ ಪೇಪರ್ನಲ್ಲಿ ಈ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಚಿತ್ರವನ್ನು ಕೊಟ್ಟು ಕೆಳಗೆ ಎ ಮತ್ತು ಬಿ ಉಪಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಎ ಒಂದು ಉಪಪ್ರಶ್ನೆಯಲ್ಲಿ ಯಾವ ಚಿತ್ರವು ಅನಿಲಗಳ ವಿನಿಮಯ ಅಧಿಕವಾಗಿರುವುದನ್ನು ಸೂಚಿಸುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಬಿ ಉಪಪ್ರಶ್ನೆಯಲ್ಲಿ ಇಲ್ಲಿ ಈ ಚಿತ್ರದಲ್ಲಿ ತೋರಿಸಿರುವಂತಹ ಎಕ್ಸ್ ಮತ್ತು ವೈ ಭಾಗಗಳನ್ನು ಹೆಸರಿಸಿ ಮತ್ತು ಎಕ್ಸ್ನ ಕಾರ್ಯವನ್ನು ಏನು ಅಂತ ಕೇಳಿದ್ದಾರೆ. ಇದರ ಉತ್ತರವನ್ನು ನಾವು ನೋಡೋದಾದರೆ ಇಲ್ಲಿ ಎ ಪ್ರಶ್ನೆ ಏನಪ್ಪ ಅಂತಂದರೆ, ಯಾವ ಚಿತ್ರವು ಅನಿಲಗಳ ವಿನಿಮಯ ಅಧಿಕವಾಗಿರುವುದನ್ನು ಸೂಚಿಸುತ್ತದೆ ಏಕೆ ಅಂತ ಕೇಳಿದ್ದಾರೆ. ಈ ಒಂದು ಚಿತ್ರ ಒಂದರಲ್ಲಿ, ಚಿತ್ರ ಐನಲ್ಲಿ ಚಿತ್ರ ಅನಿಲಗಳ ವಿನಿಮಯ ಅಧಿಕವಾಗಿರುವುದನ್ನು ಸೂಚಿಸ್ತಕ್ಕಂಥ ಚಿತ್ರ ಯಾವುದಪ್ಪ ಅಂತಂದರೆ ಆಯ್ ಚಿತ್ರ. ಏಕೆಂದರೆ ಇದು ಆಯ್ ಚಿತ್ರ, ಚಿತ್ರ ಒಂದನೇ ಚಿತ್ರ ಏನದ ಅಂತಂದರೆ ಒಂದನೇ ಚಿತ್ರ ತೆರೆದ ಪತ್ರರಂಧ್ರವಾಗಿರುವುದರಿಂದ ಅನಿಲಗಳ ಅಧಿಕ ವಿನಿಮಯ ಇಲ್ಲಿ ನಡೀತದ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಇನ್ನು ಉಪಪ್ರಶ್ನೆ ಬಿನಲ್ಲಿ ನಾವು ನೋಡೋದಾದರೆ ಎಕ್ಸ್ ಅಂತಕ್ಕಂಥದ್ದು ಕಾವಲು ಕೋಶಗಳಾದ್ರೆ ವಾಯ್ ಅಂತಕ್ಕಂಥದ್ದು ಪತ್ರರಂಧ್ರ ಆಗಿರ್ತದೆ. ಅದು ಹಾಗೆ ಎಕ್ಸ್ನು ಭಾಗವು ಪತ್ರರಂಧ್ರ ತೆರೆಯುವ ಮತ್ತು ಮುಚ್ಚುವುದನ್ನು ನಿಯಂತ್ರಣ ಮಾಡ್ತೈತಿ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಇನ್ನು ಎರಡನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳು ಪಚನ ಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದರೆ, ಈ ಪ್ರಶ್ನೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳ ಪಚನ ಕ್ರಿಯೆಯನ್ನು, ಪಚನ ಹೇಗೆ ಆಗುತ್ತೆ ಅನ್ನುವಂಥದ್ದನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಯಲ್ಲಿ ಈ ಒಂದು ಎರಡನೇ ಪ್ರಶ್ನೆಗೆ ಉತ್ತರವನ್ನು ನಾವು ನೋಡೋದಾದರೆ, ಮೊದಲಿಗೆ ಜಠರವನ್ನು ನೋಡೋದಾದರೆ, ಜಠರದ ಒಳಗೋಡೆಯು ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಕಿಣ್ವ ಮತ್ತು ಲೋಳೆಯನ್ನು ಸ್ರವಿಕೆಯನ್ನು ಮಾಡ್ತದೆ. ಅದಕ್ಕೆ ಒಂದನೇ ಅಂಶವನ್ನು ನಾವು ನೋಡೋದಾದರೆ, ಹೈಡ್ರೋಕ್ಲೋರಿಕ್ ಆಮ್ಲವು ಕಿಣ್ವಗಳ ಚಟುವಟಿಕೆಗೆ ಆಮ್ಲೀಯ ಮಾಧ್ಯಮವನ್ನು ಒದಗಿಸುತ್ತದೆ ಮತ್ತು ಆಹಾರದಲ್ಲಿರುವ ಸೂಕ್ಷ್ಮ ಜೀವಿಗಳನ್ನು ನಾಶಗೊಳಿಸ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲ ನಾಶಗೊಳಿಸ್ತದೆ. ಅದೇ ರೀತಿಯಾಗಿ ಪೆಪ್ಸಿನ್ ಕಿಣ್ವವು ಪ್ರೋಟೀನನ್ನು ಜೀರ್ಣಿಸ್ತದೆ. ಈ ಜಠರದಲ್ಲಿ ಮತ್ತು ಸಣ್ಣ ಕರುಳಿನ ಆಹಾರ ಪದಾರ್ಥಗಳ ಪಚನ ಕ್ರಿಯೆ ಹೇಗೆ ನಡೀತದ ಅಂತಂದರೆ, ಜಠರದ ಒಳಗೋಡೆಯು ಏನು ಮಾಡ್ತದ ಅಂತಂದರೆ ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಕಿಣ್ವ, ಲೋಳೆಯನ್ನು ಸ್ರವಿಕೆ ಮಾಡ್ತದೆ. ಈ ಹೈಡ್ರೋಕ್ಲೋರಿಕ್ ಆಮ್ಲ ಕಿಣ್ವಗಳ ಚಟುವಟಿಕೆಗೆ ಏನು ಮಾಡ್ತದ? ಆಮ್ಲೀಯ ಮಾಧ್ಯಮವನ್ನು ಒದಗಿಸ್ತದೆ ಮತ್ತು ಆಹಾರದಲ್ಲಿರ್ತಕ್ಕಂತಹ ಸೂಕ್ಷ್ಮ ಜೀವಿಗಳನ್ನು ನಾಶವಾಗಲಿಕ್ಕೆ ಈ ಒಂದು ಹೈಡ್ರೋಕ್ಲೋರಿಕ್ ಆಮ್ಲ ಸಹಾಯಕ ಆಗಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಪೆಪ್ಸಿನ್ ಕಿಣ್ವವು ಏನಂತಂದರೆ ಪ್ರೋಟೀನನ್ನು ಜೀರ್ಣವಾಗುವಂತೆ ಮಾಡ್ತದೆ ಅನ್ನುವಂಥದ್ದು. ಇನ್ನು ಸಣ್ಣ ಕರುನಲ್ಲಿ ನೋಡೋದಾದರೆ, ಇದು ಸಣ್ಣ ಕರುನಲ್ಲಿ ಇದು ಮೇದೋಜೀರಕ ರಸ ಮತ್ತು ಪಿತ್ತರಸವನ್ನು ಪಡೆದುಕೊಳ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಪಿತ್ತರಸವು ಆಹಾರವನ್ನು ಕ್ಷಾರೀಯಗೊಳಿಸ್ತದೆ. ಪಿತ್ತರಸದಲ್ಲಿರುವ ಕಿಣ್ವಗಳು ಕೊಬ್ಬನ್ನು ಎಮಲ್ಸೀಕರಣಗೊಳಿಸ್ತವೆ. ಮೇದೋಜೀರಕ ರಸದಲ್ಲಿರುವ ಟ್ರಿಪ್ಸಿನ್ ಪ್ರೋಟೀನನ್ನು ವಿಭಜನೆಯನ್ನು ಮಾಡ್ತದೆ. ಅದೇ ರೀತಿಯಾಗಿ ಲೆಪ್ಸಿನ್ ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜನೆಯನ್ನು ಮಾಡ್ತದೆ. ಅದೇ ರೀತಿಯಾಗಿ ಕರುಳ ರಸದಲ್ಲಿರುವ ಕಿಣ್ವಗಳು ಅಂತಿಮವಾಗಿ ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ, ಪ್ರೋಟೀನನ್ನು ಅಮಿನೋ ಆಮ್ಲಗಳಾಗಿ, ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿ ವಿಭಜನೆ ಮಾಡ್ತವೆ. ಹೀಗೆ ಆತ್ಮೀಯ ವಿದ್ಯಾರ್ಥಿಗಳೇ, ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳ ಪಚನ ಕ್ರಿಯೆ ಈ ಒಂದು ಮಾರ್ಗದಲ್ಲಿ ನಡೀತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯಗಳಲ್ಲಿ ಮತ್ತು ಸಾಗಾಣಿಕೆಯಲ್ಲಿ ಜೈಲಮ್ ಮತ್ತು ಫ್ಲೋಯಮ್ಗಳ ಪಾತ್ರವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸಸ್ಯಗಳಲ್ಲಿ ವಸ್ತು ಸಾಗಾಣಿಕೆಯಲ್ಲಿ ಜೈಲಮ್ ಮತ್ತು ಫ್ಲೋಯಮ್ನ ಪಾತ್ರ ಏನು ಅಂತದ್ದು ನೋಡೋದಾದರೆ, ಜೈಲಮ್ ಇದು ಒಂದು ಏನು ಜಲವಾಹಕ ಅಂಗಾಂಶ ಆಗಿದೆ ಅನ್ನುವಂಥದ್ದು. ಜೈಲಮ್ ಅಂತಕ್ಕಂಥದ್ದು ಜಲವಾಹಕ ಅಂಗಾಂಶ ಆದರೆ ಫ್ಲೋಯಮ್ ಅಂತಕ್ಕಂಥದ್ದು ಆಹಾರವಾಹಕ ಅಂಗಾಂಶ ಆಗಿದೆ. ಈ ಎರಡನ್ನು ನೀವು ತಿಳ್ಕೊಳ್ಬೋದು. ಜೈಲಮ್ ಜಲವಾಹಕ ಅಂಗಾಂಶ ಆದರೆ ಫ್ಲೋಯಮ್ ಆಹಾರವಾಹಕ ಅಂಗಾಂಶ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಈಗ ಜೈಲಮ್ ಮತ್ತು ಫ್ಲೋಯಮ್ಗಳ ಒಂದು ಪಾತ್ರವನ್ನು ನೋಡೋದಾದರೆ, ಜೈಲಮ್ ಜಲವಾಹಕ ಅಂತ ತಿಳ್ಕೊಂಡಿದ್ದೀವಿ. ಜೈಲಮ್ ಎಲೆಗಳಲ್ಲಿ ಬಾಷ್ಪ ವಿಸರ್ಜನೆಯಿಂದ ಉಂಟಾಗುವ ಪೋಷಣೆಯ ಬಲದಿಂದ ಬೇರುಗಳಿಂದ ಹೀರಲ್ಪಟ್ಟ ನೀರು ದೇಹದ ಎಲ್ಲ ಭಾಗಗಳಿಗೆ ಈ ಜೈಲಮ್ ಸಾಗಿಸಲ್ಪಡ್ತದೆ. ನೀರಿನ ಸಾಗಾಣಿಕೆಯ ಏಕಮುಖ ನೀರಿನ ಸಾಗಾಣಿಕೆ ಏಕಮುಖವಾಗಿ ಮೇಲಕ್ಕೆ ಸಾಗಿಸಲ್ಪಡ್ತದೆ ಜೈಲಮ್ನಿಂದ. ಇನ್ನು ಫ್ಲೋಯಮ್ ಇದು ಒಂದು ಆಹಾರವಾಹಕ ಅಂಗಾಂಶ ಆಗಿರೋದ್ರಿಂದ ಏನಾಗಿರ್ತದೆ ಅಂತಂದರೆ, ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳನ್ನು ಫ್ಲೋಯಮ್ ಅಂಗಾಂಶವು ಸಸ್ಯದ ಅಗತ್ಯತೆ ಇರುವಂತಹ ಭಾಗಗಳಿಗೆ ಪೂರೈಕೆಯನ್ನು ಮಾಡ್ತದೆ. ಇದು ಒಂದು ಆಹಾರವಾಹಕ ಅಂಗಾಂಶ ಆಗಿರೋದ್ರಿಂದ ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳನ್ನು ಫ್ಲೋಯಮ್ ಏನು ಮಾಡ್ತದೆ, ಫ್ಲೋಯಮ್ ಅಂಗಾಂಶವು ಸಸ್ಯದ ಯಾವ ಭಾಗಕ್ಕೆ ಅಗತ್ಯತೆ ಇರ್ತದೆ ಆ ಭಾಗಕ್ಕೆ ಏನು ಪೂರೈಕೆ ಮಾಡ್ತದೆ ಅನ್ನುವಂಥದ್ದು. ಇನ್ನು ಆಹಾರ ಸಾಕಾಣಿಕೆಯು ಜರಳಿನಾಳ ಮತ್ತು ಸಂಗಾತಿ ಜೀವಕೋಶಗಳಿಂದ ನಿಯಂತ್ರಣ ಮಾಡಲ್ಪಡ್ತದೆ. ಅದೇ ರೀತಿಯಾಗಿ ಆಹಾರ ಸಾಕಾಣಿಕೆಯು ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ಸಾಗಾಟನೆ ಆಗ್ತದೆ ಅನ್ನುವಂಥದ್ದು. ಇದು ಸಸ್ಯಗಳ ವಸ್ತು ಸಾಗಾಣಿಕೆಯಲ್ಲಿ ಜೈಲಮ್ ಮತ್ತು ಫ್ಲೋಯಮ್ಗಳ ಒಂದು ಪಾತ್ರ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಜೂನ್ 2023ರ ಒಂದು ಕ್ವಶನ್ ಪೇಪರ್ನಲ್ಲಿ ನೆಫ್ರಾನ್ ರಚನೆ ತೋರಿಸುವ ಚಿತ್ರವನ್ನು ಬರೆದರೆ ಅಲ್ಲಿ ಅದರ ಚಿತ್ರವನ್ನು ಬರೆದು ಅದರಲ್ಲಿ ಗಲಾಮೆರುಲಸ್ ಅನ್ನು ಗುರುತನೆ ಮಾಡಿ ಅಂತ ಕೇಳಿದರೆ, ಸಿಂಪಲ್ಲಾಗಿ ನೀವು ನೆಫ್ರಾನ್ ರಚನೆಯ ಚಿತ್ರವನ್ನು ಬರೆದು ಅಲ್ಲಿ ಏನು ಮಾಡೋದು ಅಂತಾರೆ, ಗ್ಲೋಮೆರುಲಸ್ ಅಂತ ಅನ್ನುವಂಥ ಭಾಗವನ್ನು ಗುರುತು ಮಾಡಿದ್ದೆ ಆದರೆ ನಿಮಗೆ ಪೂರ್ಣಾಂಕ ಬರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವೇನು ಮಾಡಬೇಕಾದದ್ದು ಇಷ್ಟೇ. ಏನು ಮಾಡಬೇಕು ಅಂತಂದರೆ, ಒಂದು ರಫ್ ನೋಟ್ಬುಕ್ಕನ್ನು ತೆಗೆದುಕೊಂಡು ಈ ರೀತಿ ನೆಫ್ರಾನ್ ಚಿತ್ರವನ್ನು ಚಿತ್ರಿಸಿ ಭಾಗಗಳನ್ನು ಗುರುತಿಸಿದ್ದೇ ಆದರೆ ನಿಮ್ಮ ಎಕ್ಸಾಮ್ನಲ್ಲಿ ಪೂರ್ಣ ಅಂಕವನ್ನು ಪಡೆದುಕೊಳ್ತೀರಿ. ಮತ್ತು ಪ್ರಾಕ್ಟೀಸ್ ಅನ್ನು ಮಾಡಿದ್ದೇ ಆದರೆ ನೀವು ಪರೀಕ್ಷೆಯಲ್ಲಿ ಇನ್ನೂ ಈಸಿಯಾಗಿ ನೀವು ಮಾರ್ಕ್ಸನ್ನು ಪಡಿಬೋದು ಅನ್ನುವಂಥದ್ದು. ಇನ್ನು 2023ರ ಜೂನ್ ಕ್ವಶನ್ ಪೇಪರ್ನಲ್ಲಿ ಜೈಲಮ್ ಅಂಗಾಂಶದ ಕಾರ್ಯ ಮತ್ತು ಫ್ಲೋಯಮ್ ಅಂಗಾಂಶದ ಕಾರ್ಯವನ್ನು ಹೆಸರಿಸಿ ಅಂತಂದರೆ, ಇದು ಈಗಾಗಲೇ ನಾವು ಜೈಲಮ್ ಮತ್ತು ಫ್ಲೋಯಮ್ನ ಪಾತ್ರವನ್ನು ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಜೈಲಮ್ ಮತ್ತು ಫ್ಲೋಯಮ್ನ ಕಾರ್ಯವನ್ನು ನೋಡೋದಾದರೆ, ಜೈಲಮು ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆಗೆ ಸಹಾಯಕವಾಗಿದೆ. ಫ್ಲೋಯಮ್ ಅಂತಕ್ಕಂಥದ್ದು ಆಹಾರದ ಸಾಗಾಣಿಕೆಯಲ್ಲಿ ಸಹಾಯಕವಾಗಿದೆ. ನೀರಿನ ಸಾಗಾಣಿಕೆಯು ಬೇರುಗಳಿಂದ ಮೇಲ್ಮುಖವಾಗಿ ಪಾತ್ರವನ್ನು ನಿರ್ವಹಿಸ್ತದೆ. ಇದು ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ಫ್ಲೋಯಮ್ ಕೂಡ ಕಾರ್ಯನಿರ್ವಹಿಸ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನೀರಿನ ಸಾಕಾಣಿಕೆಯಲ್ಲಿ ಶಕ್ತಿಯ ಅವಶ್ಯಕತೆ ಇಲ್ಲ, ಆದರೆ ಆಹಾರ ಸಾಕಾಣಿಕೆಯಲ್ಲಿ ಶಕ್ತಿ ಅವಶ್ಯಕತೆ ಇರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ನೋಡೋದಾದರೆ, ಬಾಷ್ಪ ವಿಸರ್ಜನೆಯ ಸೆಳೆತದಿಂದ ಸಾಗಾಣಿಕೆ ನಡೀತದೆ. ಇಲ್ಲಿ ಅಭಿಸರಣ ಒತ್ತಡ ಪರಿಣಾಮದಿಂದ ಸಾಗಾಣಿಕೆ ನಡೀತದೆ. ಇವು ಏನಾಗಿರ್ತಾವೆ ಅಂತಂದ್ರೆ ಸಸ್ಯಗಳಲ್ಲಿ ಜೈಲಮ್ ಅಂಗಾಂಶ ಮತ್ತು ಫ್ಲೋಯಮ್ ಅಂಗಾಂಶದ ಕಾರ್ಯಗಳು ಆಗಿರ್ತಾವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯಗಳಲ್ಲಿ ಪತ್ರರಂಧ್ರಗಳ ಮೂಲಕ ಜರುಗುವ ಅನಿಲ ವಿನಿಮಯ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸಸ್ಯಗಳಲ್ಲಿ ಪತ್ರರಂಧ್ರಗಳ ಮೂಲಕ ಜರುಗುವ ಅನಿಲಗಳ ವಿನಿಮಯ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡೋದಾದರೆ ದ್ವಿತೀಯ ಸಂಶ್ಲೇಷಣೆಯು ನಡೆಯದ ರಾತ್ರಿ ಸಮಯದಲ್ಲಿ ಏನಾಗ್ತದೆ ಅಂತಾರೆ, ದ್ವಿತೀಯ ಸಂಶ್ಲೇಷಣೆ ನಡೆಯದ ರಾತ್ರಿ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯು ಪ್ರಮುಖ ವಿನಿಮಯ ಚಟುವಟಿಕೆ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಬೆಳಗಿನಲ್ಲಿ ಉಸಿರಾಟದ ಕ್ರಿಯೆಯ ಸಮಯದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡ್ ದ್ವಿತೀಯ ಸಂಶ್ಲೇಷಣೆಗೆ ಬಳಕೆ ಆಗುವುದರಿಂದ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುವುದಿಲ್ಲ, ಬದಲಾಗಿ ಆಕ್ಸಿಜನ್ ಬಿಡುಗಡೆ ಆಗ್ತದೆ ಅನ್ನುವಂಥದ್ದು. ಇದು ಏನಾಗ್ತದೆ ಅಂತಂದ್ರೆ ಸಸ್ಯದ ಪತ್ರರಂಧ್ರಗಳ ಮೂಲಕ ಜರುಗುವ ಅನಿಲಗಳ ವಿನಿಮಯ ಪ್ರಕ್ರಿಯೆ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಆಕ್ಸಿಜನ್ ಸಹಿತ ರಕ್ತ ಮತ್ತು ಆಕ್ಸಿಜನ್ ರಹಿತ ರಕ್ತದ ಸಾಗಾಣಿಕೆಗೆ ಮಾನವನ ಹೃದಯದ ರಚನೆ ಹೇಗೆ ಸಹಾಯಕವಾಗಿದೆ ಮತ್ತು ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಇದಕ್ಕೆ ಉತ್ತರವನ್ನು ನೋಡೋದಾದರೆ, ಮಾನವನ ಹೃದಯವು ನಾಲ್ಕು ಕೋಣೆಗಳನ್ನಾಗಿದೆ. ಇದು ನಮಗೆ ಗೊತ್ತಿರ್ತಕ್ಕಂಥ ವಿಷಯ. ಈ ಕೋಣೆಗಳು ಸೆಪ್ಟಮ್ ಎಂಬ ರಚನೆಯಿಂದ ಪ್ರತ್ಯೇಕಗೊಂಡಿದೆ. ಈ ರಚನೆಯು ಆಕ್ಸಿಜನ್ ಸಹಿತ ರಕ್ತ ಮತ್ತು ಆಕ್ಸಿಜನ್ ರಹಿತ ರಕ್ತದ ಸಾಗಾಣಿಕೆಯನ್ನು ಪ್ರತ್ಯೇಕ ಮಾಡ್ತದೆ ಅನ್ನುವಂಥದ್ದು. ಮತ್ತು ಕೋಣೆಗಳಲ್ಲಿ ಕವಾಟುಗಳು ರಕ್ತದ ಹಿಮ್ಮುಖ ಚಲನೆಯನ್ನು ತಡಿತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಐದನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಮಾನವರಲ್ಲಿ ಪಚನಗೊಂಡ ಆಹಾರವು ಹೇಗೆ ರಕ್ತಕ್ಕೆ ಹೀರಲ್ಪಡ್ತದೆ ಮತ್ತು ಅಗತ್ಯ ವಸ್ತುಗಳ ಸಾಗಾಣಿಕೆಯಲ್ಲಿ ರಕ್ತದ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಮೊದಲಿಗೆ ನಾವು ಮಾನವನ ಪಚನಗೊಂಡ ಆಹಾರವು ಹೇಗೆ ರಕ್ತಕ್ಕೆ ಹೀರಲ್ಪಡ್ತದೆ ಅನ್ನೋದನ್ನು ನೋಡೋದಾದರೆ, ಸಣ್ಣ ಕರುಳಿನಲ್ಲಿನ ವಿಲೆಗಳೆಂಬ ರಚನೆಗಳು ಪಚನವಾದ ಆಹಾರವನ್ನು ಹೀರಿಕೊಂಡು ರಕ್ತಕ್ಕೆ ಸಾಗಾಟನೆ ಮಾಡ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ರಕ್ತದ ಪ್ಲಾಸ್ಮಾದಿಂದ ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ತ್ಯಾಜ್ಯಗಳನ್ನು ಸಾಗಿಸಲ್ಪಡ್ತಾವೆ. ಅದ್ರ ಮತ್ತು ಕೆಂಪು ರಕ್ತ ಕಣಗಳು ಆಕ್ಸಿಜನನ್ನು ಸಾಗಾಟನೆಯನ್ನು ಮಾಡ್ತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಇದು ಮಾನವನ ಪಚನಗೊಂಡ ಆಹಾರವು ಹೇಗೆ ರಕ್ತಕ್ಕೆ ಹೀರಲ್ಪಡ್ತದೆ ಅನ್ನೋದನ್ನು ತಿಳ್ಕೊಳ್ಬೇಕಾದ್ರೆ, ಸಣ್ಣ ಕರುಳಿನಲ್ಲಿನ ವಿಲಯಗಳೆಂಬ ರಚನೆಗಳು ಪಚನವಾದ ಆಹಾರವನ್ನು ಹೀರಿಕೊಂಡು ರಕ್ತಕ್ಕೆ ಸಾಗಟನೆಯನ್ನು ಮಾಡ್ತವೆ. ರಕ್ತದ ಪ್ಲಾಸ್ಮಾದಿಂದ ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ತ್ಯಾಜ್ಯಗಳನ್ನು ಸಾಗಿಸಲ್ಪಡ್ತದೆ. ಅದೇ ರೀತಿಯಾಗಿ ಕೆಂಪು ರಕ್ತ ಕಣಗಳು ಆಕ್ಸಿಜನನ್ನು ಸಾಗಾಟನೆಯನ್ನು ಮಾಡ್ತಾವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಏಪ್ರಿಲ್ 2024ರ ಎಕ್ಸಾಮ್ 1ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಕೆಳಗೆ ನೀಡಿದೆ. ರಕ್ತನಾಳ ಎಕ್ಸ್ ಮತ್ತು ವಾಯ್ಗಳನ್ನು ಹೆಸರಿಸಿ. ಮತ್ತು ಬಿ ಎರಡನೇ ಉಪಪ್ರಶ್ನೆಯಲ್ಲಿ ನೋಡೋದಾದರೆ ಯಾವ ರಕ್ತನಾಳ ಕವಾಟಗಳನ್ನು ಹೊಂದಿರ್ತದ ಅನ್ನುವಂಥದ್ದು. ಉತ್ತರವನ್ನು ನೋಡೋದಾದರೆ ಮೊದಲನೇ ಪ್ರಶ್ನೆಗೆ ರಕ್ತನಾಳ ಎಕ್ಸ್ ಅಂದರೆ ಅಪಧಮನಿ ಮತ್ತು ವಾಯ್ ಅಂತಂದರೆ ಅಭಿಧಮನಿ ಅಂತದೆ. ಇನ್ನು ಎರಡನೇ ಉಪಪ್ರಶ್ನೆ ಯಾವ ರಕ್ತನಾಳ ಕವಾಟವನ್ನು ಹೊಂದಿರ್ತದೆ ಅಂತಂದರೆ ಅಭಿಧಮನಿಯು ಕವಾಟವನ್ನು ಹೊಂದಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಏಪ್ರಿಲ್ 2024ರ ಎಕ್ಸಾಮ್ 1 ಪ್ರಶ್ನೆ ಪತ್ರಿಕೆಯ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ಪ್ರಾಣಿಗಳ ಉಸಿರಾಟ ಕ್ರಿಯೆಯಲ್ಲಿ ಕೋಶ ದ್ರವ್ಯದಲ್ಲಿ ನಡೆಯುವ ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು? ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ಯಾವುದಾದ್ರು ಎರಡು ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಕೇಳಿದರೆ, ಮೊದಲಿಗೆ ನಾವು ಏನು ನೋಡೋಣ ಅಂತಂದರೆ, ಪ್ರಾಣಿಗಳ ಉಸಿರಾಟದ ಕ್ರಿಯೆಯಲ್ಲಿ ಕೋಶ ದ್ರವ್ಯದಲ್ಲಿ ನಡೆಯುವ ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು ಅಂತಂದರೆ, ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು ಅಂತಂದರೆ ಗ್ಲೂಕೋಸನ್ನು ಪೈರುವೇಟ್ ಆಗಿ ವಿಭಜನೆಯನ್ನು ಮಾಡ್ತದೆ. ಮತ್ತು ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ಅದು ಎರಡನೇ ಉಪಪ್ರಶ್ನೆಯನ್ನು ನೋಡೋದಾದ್ರೆ, ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸವನ್ನು ನಾವು ನೋಡೋದಾದರೆ, ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ ಅಂತಂದರೆ, ವಾಯುವಿಕ ಉಸಿರಾಟ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಜರುಗ್ತದೆ, ಆಕ್ಸಿಜನ್ ಅವಾಯುವಿಕ ಉಸಿರಾಟ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಜರುಗ್ತದೆ. ಇಲ್ಲಿ ವಾಯುವಿಕ ಉಸಿರಾಟ ಮೈಟೋಕಾಂಡ್ರಿಯಾದಲ್ಲಿ ಜರುಗ್ತದೆ, ಅವಾಯುವಿಕ ಉಸಿರಾಟ ಈಸ್ಟ ಕೋಶಗಳಲ್ಲಿ ಜರುಗ್ತದೆ. ವಾಯುವಿಕ ಉಸಿರಾಟ ಹೆಚ್ಚು ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ, ಇದು ಅವಾಯುವಿಕ ಉಸಿರಾಟ ಕಡಿಮೆ ಶಕ್ತಿಯನ್ನು ಬಿಡುಗಡೆಯನ್ನು ಮಾಡ್ತದೆ. ಅಂತಿಮವಾಗಿ ವಾಯುವಿಕ ಉಸಿರಾಟ ಅಂತಿಮ ಉತ್ಪನ್ನ ಕಾರ್ಬನ್ ಡೈಆಕ್ಸೈಡ್ ನೀರನ್ನು ಅಂತಿಮ ಉತ್ಪನ್ನಗಳಾಗಿ ಕೊಡ್ತದೆ. ಇಲ್ಲಿ ಅವಾಯುವಿಕ ಉಸಿರಾಟದಲ್ಲಿ ಅಂತಿಮ ಉತ್ಪನ್ನಗಳಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥನಾಲನ್ನು ಕೊಡ್ತದೆ. ಇದು ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ ನಡುವಿನ ಇರತಕ್ಕಂಥ ವ್ಯತ್ಯಾಸಗಳಾಗಿರ್ತಾವ ಅನ್ನೋದು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯಗಳ ಹಳೆಯ ಜೈಲಂಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಯಾವ ರೂಪದಲ್ಲಿ ಸಂಗ್ರಹವಾಗಿರ್ತಾವ ಅಂತಂದರೆ, ಆದರೆ ಸಸ್ಯಗಳ ಹಳೆಯ ಜೈಲಂಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಅಂಟು ಮತ್ತು ರಾಳಗಳ ರೂಪದಲ್ಲಿ ಸಂಗ್ರಹವಾಗಿರ್ತಾವ ಅನ್ನುವಂಥದ್ದು. ಈ ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳು ಸಸ್ಯದ ಎಲ್ಲ ಭಾಗಗಳಿಗೆ ಹೇಗೆ ಸಾಗಿಸಲ್ಪಡ್ತದ ಅನ್ನುವಂಥದ್ದು. ಇಲ್ಲಿ ನೋಡೋದಾದರೆ ATPಯಿಂದ ಶಕ್ತಿಯನ್ನು ಬಳಸಿಕೊಂಡು ಸುಕ್ರೋಸ್ನಂಥ ವಸ್ತುವನ್ನು ಫ್ಲೋಯಂ ಅಂಗಾಂಶಕ್ಕೆ ವರ್ಗಾವಣೆ ಮಾಡ್ತದೆ. ಆಗ ಅಂಗಾಂಶದ ಅಭಿಸರಣ ಒತ್ತಡ ಹೆಚ್ಚಿ ನೀರು ಅದರೊಳಗೆ ಪ್ರವೇಶ ಮಾಡ್ತದೆ. ಈ ಒತ್ತಡವು ಫ್ಲೋಯಂನಿಂದ ಕಡಿಮೆ ಒತ್ತಡ ಇರುವ ಅಂಗಾಂಶಗಳಿಗೆ ಚಲನೆಯನ್ನು ಮಾಡ್ತದೆ ಅನ್ನುವಂಥದ್ದು.
ಜೂನ್ 2024 ಎಕ್ಸಾಮ್ 2ನಲ್ಲಿ ಸಸ್ಯಗಳು ಜೈಲಮ್ ಅಂಗಾಂಶದಿಂದ ಸಾಗಾಣಿಕೆಯಾಗುವ ವಸ್ತು ಯಾವುದು ಅಂತಂದರೆ ಅದು ನೀರು ಆಗಿರ್ತದೆ ಅನ್ನುವಂಥದ್ದು. ಇಲ್ಲಿ 4 ಉತ್ತರವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಸ್ಯಗಳ ಜೈಲಮ್ ಅಂಗಾಂಶದಿಂದ ಸಾಗಾಣಿಕೆ ಆಗುವಂಥ ವಸ್ತು ಯಾವುದು ಅಂತಂದರೆ ನೀರು ಆಗಿರ್ತದೆ ಅನ್ನುವಂಥದ್ದು. ಈ ತೆರೆದ ಪತ್ರಾಂಧ್ರ ರಚನೆಯನ್ನು ತೋರಿಸುವ ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ ನೋಟ್ ಮಾಡಿಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿಗಳೇ. ಈ ನೋಟ್ ಮಾಡಿಕೊಂಡಿರ್ತಕ್ಕಂಥ ಚಿತ್ರವನ್ನು ಚಿತ್ರಿಸಿ ನೀವು ಎಕ್ಸಾಮ್ನಲ್ಲಿ ಪೂರ್ತಿಯಾಗಿ ಅಂಕವನ್ನು ಕೂಡ ಪಡೆಯಬಹುದು ಅನ್ನುವಂಥದ್ದು. ಇನ್ನು ನೆಫ್ರಾನ್ಗಳಲ್ಲಿ ಮೂತ್ರ ಉತ್ಪತ್ತಿಯಾಗುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಗ್ಲೊಮೆರುಲಾರ್ ಸೋಸುವಿಕೆ ಅಂತಂದರೆ ರಕ್ತದ ಒತ್ತಡದಿಂದ ಗ್ಲಾಮುರಲಸ್ನಲ್ಲಿ ರಕ್ತವು ಸೋಸಲ್ಪಡ್ತದೆ. ಇದರಿಂದ ತ್ಯಾಜ್ಯದ ಘಟಕಗಳ ಜೊತೆಗೆ ಗ್ಲೂಕೋಸ್, ಅಮಿನೋ ಆಮ್ಲಗಳು ಮತ್ತು ನೀರಿನಂಥ ಉಪಯುಕ್ತ ಪದಾರ್ಥಗಳು ಇರ್ತಾವ ಅನ್ನುವಂಥದ್ದು. ಇಲ್ಲಿ ವ್ಯತ್ಯಸ್ತ ಮರು ಹೀರಿಕೆ ಅಂತಂದರೆ ಶೋಧಿಸಲ್ಪಟ್ಟ ದ್ರವದಲ್ಲಿ ಉಪಯುಕ್ತ ಪದಾರ್ಥಗಳು ನುಳಿಕೆ ನಾಳದಲ್ಲಿ ಮರು ಹೀರಲ್ಪಡ್ತದೆ. ಇನ್ನು ನಳಿಕಾ ಸ್ರವಿಕೆ ಅಂತಂದರೆ ನುಲಿಕೆ ನಾಳದಿಂದ ಸಂಗ್ರಾಹಕ ನಾಳ ಸೇರುವ ದ್ರವದ ಮೂತ್ರ ಎನಿಸಿಕೊಳ್ತದೆ. ಮೂತ್ರ ಸಾರತೆಯು ಕಡಿಮೆ ಮಾಡಲು ಸಂಗ್ರಾಹಕ ನಾಳವು ಮೂತ್ರಕ್ಕೆ ನೀರನ್ನು ಸೇರಿಸಲ್ಪಡ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ ಉನ್ನತ ಸಸ್ಯಗಳಲ್ಲಿ ಆಹಾರ ಪದಾರ್ಥಗಳ ಸಾಗಾಣಿಕೆಯು ಹೇಗೆ ನಡೀತದೆ ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಉನ್ನತ ಸಸ್ಯಗಳಲ್ಲಿ ಆಹಾರ ಪದಾರ್ಥ ಸಾಗಾಣಿಕೆಯು ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರ ಎನ್ನುವರು. ಇದು ಫ್ಲೋಯಂ ಅಂಗಾಂಶದಿಂದ ನಿರ್ವಹಣೆ ಆಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಈ ವಸ್ತುಗಳು ವಿಶೇಷವಾಗಿ ಬೇರುಗಳು, ಹಣ್ಣುಗಳು ಮತ್ತು ಬೀಜಗಳಂತಹ ಸಂಗ್ರಹಣಾ ಅಂಗಗಳಿಗೆ ಮತ್ತು ಬೆಳೆಯುತ್ತಿರುವ ಅಂಗಗಳಿಗೆ ಪೂರೈಕೆಯನ್ನು ಮಾಡ್ತವೆ. ಆಹಾರ ಮತ್ತು ಇತರ ವಸ್ತುಗಳು ಸ್ಥಾನಾಂತರವು ಜರಣಿನಾಳದ ಪಾರ್ಶ್ವಸಂಗಾತಿ ಜೀವಕೋಶಗಳಿಂದ ನಿಯಂತ್ರಣ ಆಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ವಸ್ತು ಸ್ಥಾನಾಂತರದಲ್ಲಿ ಶಕ್ತಿ ಬಳಕೆಯಾಗುವುದರಿಂದ ಇದನ್ನು ಕ್ರಿಯಾತ್ಮಕ ಸಾಗಾಣಿಕೆ ಎಂದು ನಾವು ಕರಿತೇವೆ. ವಸ್ತು ಸ್ಥಾನಾಂತರವು ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ಕೂಡ ನಡೀತದ ಅನ್ನುವಂಥದ್ದು. ಇದು ಕೂಡ ಉನ್ನತ ಸಸ್ಯಗಳಲ್ಲಿ ಆಹಾರ ಪದಾರ್ಥಗಳ ಸಾಗಾಣಿಕೆ ನಡೆಯುವಂಥ ಒಂದು ಪ್ರಕ್ರಿಯೆ ಆಗಿದೆ ಅನ್ನುವಂಥದ್ದು. ಆಗಸ್ಟ್ 2024 ಎಕ್ಸಾಮ್ 3ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ ಜೀವಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಸಸ್ಯಗಳ ಶೋಷಣ ಒತ್ತಡದ ಅಗತ್ಯವೇನಂತಂದರೆ ಇದರಲ್ಲಿ ಮೂರನೇ ಪ್ರಶ್ನೆ, ನೀರು ಎತ್ತರದ ಭಾಗಗಳಿಗೆ ತೆಗೆದುಕೊಂಡು ಹೋಗಲು ಒಂದು ಶೋಷಣ ಒತ್ತಡದ ಅಗತ್ಯ ಇದೆ ಸಸ್ಯಗಳಲ್ಲಿ ಅನ್ನುವಂಥದ್ದು. ಅದೇ ರೀತಿಯಾಗಿ ತೆರೆದ ಪತ್ರದ ಚಿತ್ರ ಬಿಡಿಸಿ ಈಗಾಗಲೇ ನೋಡಿದ್ದೇವೆ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ ವಾಯುವಿಕ ಉಸಿರಾಟದಲ್ಲಿ ಗ್ಲೂಕೋಸ್ ಹೇಗೆ ಶಕ್ತಿಯ ಅಣುವಾಗಿ ಪರಿವರ್ತನೆ ಆಗ್ತದೆ, ಉಸಿರಾಟ ಪ್ರಕ್ರಿಯೆಯಲ್ಲಿ ಗಾಳಿಗೂಡುಗಳ ಪಾತ್ರ ಏನು ಅಂತ ಕೇಳಿದ್ದಾರೆ. ಅದೇ ರೀತಿಯಾಗಿ ನೋಡೋದಾದರೆ 6 ಕಾರ್ಬನ್ಗಳುಳ್ಳ ಗ್ಲೂಕೋಸ್ ಕೋಶದ್ರವ್ಯದಲ್ಲಿ 3 ಕಾರ್ಬನ್ಗಳುಳ್ಳ ಪೈರುವೇಟ್ ಆಗಿ ವಿಭಜನೆ ಮಾಡ್ತದೆ. ನಂತರ ಮೈಟೊಕಾಂಡ್ರಿಯಾದಲ್ಲಿ ಪೈರುವೇಟ್ ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಅಣುವಿನ ರೂಪದಲ್ಲಿ ಬಿಡುಗಡೆ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಗ್ಲೂಕೋಸ್ ಕೋಶದ್ರವ್ಯ ಪೈರುವೇಟ್ ಆಗಿ, ಪೈರುವೇಟ್ ಮೈಟೊಕಾಂಡ್ರಿಯಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಆಗಿ ನೀರು ಮತ್ತು ATPಯನ್ನು ಕೊಡ್ತದೆ. ಅದೇ ರೀತಿಯಾಗಿ ಗಾಳಿಗೂಡುಗಳು ಅಸಂಖ್ಯಾತ ಲೋಮನಾಳಗಳಿಂದ ಆವರಿಸಿದ್ದು ಅನಿಲಗಳ ವಿನಿಮಯಕ್ಕೆ ಗರಿಷ್ಠ ಮೇಲ್ಮೈಯನ್ನು ಒದಗಿಸ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳು ಯಾವುವು ಅಂತಂದರೆ, ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳು ಎಲೆಗಳು ಉದುರುವಿಕೆಯಿಂದ ಅವುಗಳಲ್ಲಿ ಸಂಗ್ರಹವಾದ ತ್ಯಾಜ್ಯಗಳು ಹೊರಹಾಕಲ್ಪಡ್ತದೆ. ಹಳೆಯ ಝೈಲಮ್ಗಳಲ್ಲಿ ಸಂಗ್ರಹವಾದ ತ್ಯಾಜ್ಯಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಹೊರಹಾಕ್ತದೆ. ಅದೇ ರೀತಿಯಾಗಿ ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯಗಳನ್ನು ವಿಸರ್ಜನೆ ಮಾಡ್ತವೆ. ಹೆಚ್ಚಾದ ನೀರು ಬಾಷ್ಪ ವಿಸರ್ಜನೆ ಮೂಲಕ ಹೊರ ಹಾಕಲ್ಪಡ್ತದೆ ಅನ್ನುವಂಥದ್ದು. ಇನ್ನು ಏಪ್ರಿಲ್ 2025ರ ಎಕ್ಸಾಮ್ 1ರಲ್ಲಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆ, 2025 ಏಪ್ರಿಲ್ನಲ್ಲಿ ಎಕ್ಸಾಮ್ 1ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳನ್ನು ಕೆಳಗೆ ನೀಡಲಾಗಿದೆ. ಈ ಕೆಲ ಘಟನೆಗಳು ಸರಿಯಾದ ಕ್ರಮದಲ್ಲಿ ವ್ಯವಸ್ಥೆಗೊಳಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಒಂದನೇದು, ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನನ್ನು ವಿಭಜಿಸಲ್ಪಡ್ತವೆ. ಇದು ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಗೆ ಹೀರಿಕೆ ಆಗ್ತದೆ. ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ ಅಂತಂದರೆ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದು. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನನ್ನು ವಿಭಜಿಸಲ್ತವೆ. ಅದಕ್ಕೆ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ ಅಂತಂದರೆ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರ ಏನು ಅಂತ ಕೇಳಿದ್ದಾರೆ. ಮೊದಲಿಗೆ ನಾವು ಟ್ರಿಪ್ಸಿನನ್ನು ನೋಡೋದಾದರೆ, ಈ ಟ್ರಿಪ್ಸಿನ ಕಾರ್ಯ ಏನು, ಇದರ ಪಾತ್ರ ಏನು ಮಾನವನ ಜೀರ್ಣನಾಳದಲ್ಲಿ ಅನ್ನೋದನ್ನು ನೋಡೋದಾದರೆ, ಆಹಾರದಲ್ಲಿರುವ ಪ್ರೋಟೀನನ್ನು ಜೀರ್ಣಿಸುವಂತಹ ಒಂದು ಕಾರ್ಯವನ್ನು ಈ ಟ್ರಿಪ್ಸಿನ್ ಮಾಡ್ತದೆ. ಅದೇ ರೀತಿಯಾಗಿ ಅಮಲೈಸ್ ಅಂತಕ್ಕಂಥದ್ದು ಸಂಕೀರ್ಣ ಪಿಷ್ಟವನ್ನು ಸರಳ ಸಕ್ಕರೆಯಾಗಿ ವಿಭಜನೆಯನ್ನು ಮಾಡ್ತದೆ. ಅದರಲ್ಲಿ ಲೈಫಸ್ ಅನ್ನತಕ್ಕಂಥದ್ದು ಏನು ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜನೆಯನ್ನು ಮಾಡ್ತದೆ. ಮಾನವನ ಜೀರ್ಣನಾಳಗಳಲ್ಲಿ ಟ್ರಿಪ್ಸಿನ್, ಅಮಲೈಸ್ ಮತ್ತು ಲೈಫ್ಸಿನ್ ಅಂತಕ್ಕಂಥದ್ದು ಅತ್ಯಂತ ಮಹತ್ವದ ಪಾತ್ರವನ್ನು ಕೂಡ ಪಡೆದುಕೊಂಡಿದ್ದೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ನಮ್ಮ ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ವರ್ಣಕಗಳ ಪಾತ್ರವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಮತ್ತು ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ವರ್ಣಕಗಳ ಪಾತ್ರ ಏನು ಅಂತಂದರೆ, ಹಿಮೋಗ್ಲೋಬಿನ್ ರಕ್ತಕ್ಕೆ ಕೆಂಪು ಬಣ್ಣವನ್ನು ನೀಡುತ್ತದೆ ಮತ್ತು ಆಕ್ಸಿಜನ್ ಕಡೆಗೆ ಹೆಚ್ಚು ಆಕರ್ಷಿತವಾಗಿರ್ತದೆ. ಇದು ಆಕ್ಸಿಜನನ್ನು ರಕ್ತ ಪರಿಚಲನೆಯ ಮೂಲಕ ದೇಹದ ಎಲ್ಲ ಜೀವಕೋಶಗಳಿಗೆ ಪೂರೈಕೆಯನ್ನು ಈ ಹಿಮೋಗ್ಲೋಬಿನ್ ಮಾಡ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಈ ಪ್ರಶ್ನೆ ಕಂಡುಬರುವ ವಿಸರ್ಜನಾ ತಂತ್ರಗಳು ಯಾವ್ಯಾವು ಅಂತಂದ್ರೆ, ಈಗಾಗಲೇ ನಾವು 2024ರ ಆಗಸ್ಟ್ ಪರೀಕ್ಷೆ ಮೂರ ಪ್ರಶ್ನೆಯಲ್ಲಿ ಮತ್ತು ನಾಲ್ಕನೇ ಪ್ರಶ್ನೆಯಲ್ಲಿ ಇದನ್ನು ಗಮನಿಸಿದೆ. ಆದರೆ ಇದಕ್ಕೆ ಉತ್ತರವನ್ನು ನಾವು ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳನ್ನು ನಾವು ಹಿಂದೆ ನೀವು ಈ ವಿಡಿಯೋನ ಹಿಂದೆ ಹೋದರೆ ಒಂದು ಈ ಉತ್ತರ ಸಿಗ್ತದೆ ಅನ್ನುವಂಥದ್ದು. ಇನ್ನು ಎಕ್ಸಾಮ್ 2ನಲ್ಲಿ 2025 ಮೇ ಎಕ್ಸಾಮ್ 2ನಲ್ಲಿ ತೆರೆದ ಪತ್ರ ಚಿತ್ರವನ್ನು ಈಗಾಗಲೇ ನೋಡಿದ್ದೀವಿ. ಅದೇ ರೀತಿಯಾಗಿ ತ್ಯಾಜ್ಯಗಳು ಹೊರಹಾಕಲು ಎರಡು ವಿಧಾನಗಳು, ಮಾನವನ ದೇಹದಲ್ಲಿ ಮೂತ್ರ ಹೇಗೆ ಉತ್ಪತ್ತಿ ಆಗ್ತದೆ ಅದನ್ನು ಕೂಡ ನಾವು ವಿವರಣೆಯನ್ನು ಮಾಡಿದ್ದೀವಿ. ಇನ್ನು ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಸಸ್ಯದ ಎತ್ತರ ಭಾಗಗಳಲ್ಲಿ ನೀರನ್ನು ಸಾಗಿಸಲು ಸಹಾಯವಾಗುವ ಪ್ರಕ್ರಿಯೆ ಯಾವುದು ಅಂತಂದರೆ, ಸಸ್ಯಗಳ ಎಲೆಗಳಲ್ಲಿ ಜರುಗುವ ಬಾಷ್ಪ ವಿಸರ್ಜನೆ ಕ್ರಿಯೆ ಎತ್ತರದ ಭಾಗಗಳಲ್ಲಿ ನೀರನ್ನು ಸಾಗಿಸಲು ಸಹಾಯ ಮಾಡ್ತದೆ. ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಜೀರ್ಣರಸಗಳ ಕಾರ್ಯ ತಿಳಿಸಿ. ಒಂದು ಜಠರ ರಸ ಮತ್ತು ಕರುಳು ರಸ ಅಂತ ಕೇಳಿದ್ದಾರೆ. ಒಂದು ಜಠರ ರಸದಲ್ಲಿರುವ ಹೈಡ್ರೋಕ್ಲೋರಿಕ್ ಆಮ್ಲವು ಪೆಪ್ಸಿನ್ ಕಿಣ್ವದ ಚಟುವಟಿಕೆಗೆ ಆಮ್ಲೀಯ ಮಾಧ್ಯಮವನ್ನು ಒದಗಿಸ್ತದೆ ಮತ್ತು ಪೆಪ್ಸಿನ್ ಕಿಣ್ವವು ಪ್ರೋಟೀನನ್ನು ಜೀರ್ಣನೆಯನ್ನು ಮಾಡ್ತದೆ ಅನ್ನುವಂಥದ್ದು. ಇನ್ನು ಕರುಳು ರಸದಲ್ಲಿರುವ ಕಿಣ್ವಗಳು ಅಂತಿಮವಾಗಿ ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ, ಪ್ರೋಟೀನ್ ಆಮ್ಲವನ್ನು ಅಮಿನೋ ಆಮ್ಲಗಳಾಗಿ ಮತ್ತು ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿ ವಿಭಜನೆಯನ್ನು ಮಾಡ್ತವೆ. ಮಾನವನ ಜೀರ್ಣನಾಳದಲ್ಲಿರ್ತಕ್ಕಂಥ ಜಠರ ಮತ್ತು ಕರುಳು ರಸಗಳ ಕಾರ್ಯ ಇವು ಆಗಿರ್ತವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನೋಡಿದರೆ, ಆಕ್ಸಿಜನ್ ರಹಿತ ಉಸಿರಾಟ ಎಂದರೇನು? ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಉತ್ಪನ್ನಗಳು ಯಾವುವು ಅಂತಂದರೆ, ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಜರುಗುವ ಉಸಿರಾಟ ಕ್ರಿಯೆಯನ್ನು ಆಕ್ಸಿಜನ್ ರಹಿತ ಉಸಿರಾಟ ಕ್ರಿಯೆ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಏನಂದ್ರೆ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಜರುಗತಕ್ಕಂಥ ಉಸಿರಾಟವನ್ನು ನಾವು ಆಕ್ಸಿಜನ್ ರಹಿತ ಉಸಿರಾಟ ಅಂತ ಕರಿತೀವಿ. ಈ ಪ್ರಕ್ರಿಯೆಯಲ್ಲಿ ಉತ್ಪನ್ನಗಳು ಎಥನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ ಉತ್ಪತ್ತಿ ಆಗ್ತದ ಅನ್ನುವಂಥದ್ದು. ಇನ್ನು ರಕ್ತದ ಇಮ್ಮಡಿ ಪರಿಚಲನೆ ಅಂತಂದರೆ ಏನು ಅನ್ನೋದನ್ನು ನೋಡೋದಾದರೆ, ದೇಹದಲ್ಲಿ ರಕ್ತವು ಒಂದು ಪೂರ್ಣ ಪರಿಚಲನೆಯಲ್ಲಿ ಎರಡು ಬಾರಿ ಹೃದಯದ ಮೂಲಕ ಹಾದು ಹೋಗುವುದನ್ನು ಇಮ್ಮಡಿ ಪರಿಚಲನೆ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಪಕ್ಷಿಗಳು ಮತ್ತು ಸ್ತನಿಗಳಲ್ಲಿ ಈ ರೀತಿಯ ಪರಿಚಲನೆಯಿಂದ ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ರಕ್ತವು ಪ್ರತ್ಯೇಕವಾಗಿ ಸಾಗಿಸಲ್ಪಡ್ತದೆ ಮತ್ತು ದೇಹಕ್ಕೆ ಗರಿಷ್ಠ ಆಕ್ಸಿಜನನ್ನು ಒದಗಿಸುವುದರಿಂದ ಹೆಚ್ಚು ಶಕ್ತಿ ಬಿಡುಗಡೆ ಆಗ್ತದೆ ಅನ್ನೋದನ್ನು, ಇದರಿಂದ ದೇಹದ ತಾಪವನ್ನು ಸ್ಥಿರವಾಗಿಡಲು ಸಹಾಯಕ ಆಗ್ತದೆ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಜೀವಕ್ರಿಯೆಗಳ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ 2022ರಿಂದ ಹಿಡ್ಕೊಂಡು 2025ರವರೆಗೆ ನಿಮಗೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಅತ್ಯಂತ ಸರಳವಾಗಿ ನಿಮ್ಮ ಜೊತೆಗೆ ನಾನು ಈ ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತಷ್ಟು ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಒಂದು ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಕೇಳಬಹುದಾದಂಥ ಪ್ರಶ್ನೆಗಳಿಗೆ ನಾನು ಅಜುಮ್ಷನನ್ನು ಮಾಡಿಕೊಂಡು ನಿಮ್ಮ ಜೊತೆಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚ್ಕೊಳ್ತೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ education.in YouTube ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತಂದರೆ ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.